ಗಬ್ಬೆದ್ದು ನಾರುತ್ತಿದೆ ಸಾರ್ವಜನಿಕ ಶೌಚಾಲಯ. ಮೂಗು ಮುಚ್ಚಿಕೊಂಡೇ ಜೀವನ ನಡೆಸುತ್ತಿದ್ದಾರೆ ಇಲ್ಲಿಯ ನಿವಾಸಿಗಳು. ಶೌಚಾಲಯದಲ್ಲೇ ಎಣ್ಣೆ ಪ್ಯಾಕೆಟ್ಗಳು, ಬೀಡಿ ಸಿಗರೆಟ್ಗಳು.
ತಲಕ ಕರಿಬ್ಯಾಡ ಮಾವ, ಬಲ ನಾಚಿಕೆ ಆಗತೈತಿ.
ಬಸ್ ನಿಲ್ದಾಣ ಕಟ್ಟಿಸಿ 2 ವರ್ಷವಾದ್ರೂ ಕೂಡ ಬರುತ್ತಿಲ್ಲ ಸರಿಯಾಗಿ ಬಸ್ಸುಗಳು. ಪುರಸಭೆಯ ಅಧಿಕಾರಿಗಳೇ ಕಾಣೋದೇ ಇಲ್ವಾ ಇಲ್ಲಿಯ ನಿವಾಸಿಗಳ ಗೋಳು?
ಇದ್ದಾಗೂ ಇಲ್ಲೇ ಅದಾವಿ, ಈಗ ಹೊಸ ಬಸ್ ಸ್ಟ್ಯಾಂಡ್ ಆದಾಗೂ ಇಲ್ಲೇ ಅದಾವಿ.
ಹಳೆ ಬಸ್ ಸ್ಟ್ಯಾಂಡ್ ಚಲಾವಣೆ ಇದ್ದಾಗ ಇಲ್ಲೇ ಇದೇವಿ.
ಹಾಂ, ಇಲ್ಲೇ ಅದಾವೆ ರೀ.
ಈಗ ಮತ್ತು ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಆಗಿಂದ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿದ್ದು ಕ್ಲೀನ್ ಮೇಂಟೆನೆನ್ಸ್ ಇಲ್ಲ.
ಅದು ಈಗ ಏನಂದ್ರೆ ಈಗ ಬಸ್ ಬಂದ್ರೆ ಯಾವ ಸಮಸ್ಯೆಗಳು ಇರಂಗಿಲ್ಲ ರೀ. ತಮ್ಮಿಂದ ತಾವ ಕ್ಲೀನ್ ಹಾಕಿರ್ತಾವು, ಅವರು ಮಾಡ್ರೆ ಮಾಡ್ತಿರ್ತಾರೆ.
ಎಸ್,
ಈಗ ನಾವು ಯಾರಿಗೆ ಅಂತ ಹೇಳ್ಬೇಕು? ಈಗ ಬುಧವಾರ ಬಂತಂದ್ರೆ ಇಲ್ಲಿ ಅಡ್ಡಾಡಕ್ಕೆ ಜಾಗ ಇರೋದಿಲ್ಲ ರೀ. ಓಟು ಪಾರ್ಕಿಂಗ, ಇಲ್ಲಿ ಪಾರ್ಕಿಂಗಾಗೆ ಮಾಡ್ದಂಗೆ ಆಗ್ಬಿಡುತ್ತೆ. ಇದೊಂದು ಬಸ್ ಬಸ್ಸ ಒಂದು ಬರೋದಿಲ್ಲ, ಬಸ್ ಸ್ಟ್ಯಾಂಡ್ ಪಾರ್ಕಿಂಗೇ ಆಗ್ಬಿಟ್ಟೈತಿ.
ಬಸ್ ಸ್ಟ್ಯಾಂಡ್
ಆಮೇಲೆ ಇಲ್ಲೆಲ್ಲ ಇದು ಗಲೀಜು, ನಾವು ಮಧ್ಯಾಹ್ನ ಊಟ ಗೀಟ ಮಾಡಂಗಿಲ್ಲ ರೀ ಒಳಗೆ, ಹಂಗೆ ಸ್ಮೆಲ್.
ಹ್ಞೂನ್ರಿಪ್ಪ, ಹಂಗಾಗೈತಿ.
ಅದ್ರ ಸಂಬಂಧ 20,000 ಖರ್ಚು ಮಾಡಿ ಅದಕ್ಕೆ ಗ್ಲಾಸ್ ಮಾಡಿಸ್ಕೊಂಡ್ವಿ. ಅದನ್ನ ಯಾರಿಗೆ ಹೇಳೋದಿನ್ನ, ಒಟ್ರಿಗೆ ಯಾರಿಗೆ ಹೇಳ್ಕೊಂತ ನಿಂದಿರ್ಬೇಕಂತೇಳಿ, ಹೌದಲ್ರಿ? ಈಗ ಅಂಗಡಿಯವ್ರು ಎಲ್ಲರೂ ಈಗ ನಮ್ಮ ಅಂಗಡಿನ ಲೈನ್ ಅಷ್ಟು ಈಗ ಇದೆಲ್ಲ
ಈಗ ಇಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಸಿದ್ರಿ, ನಮಗೆ ಬಸ್ ಹತ್ತಕ್ಕೆ ಸಮಸ್ಯೆ ರೀ.
ಮುಂದೆ ಹೋದ್ರೆ ದವಾಖಾನೆ ಐತಿ,
ಸಮಸ್ಯೆನೇ ರೀ ಇವು. ಮುಂದೆ ಹೋದ್ರೆ ದವಾಖಾನೆ ರೀ.
ಎಲ್ಲಿ ರೀ ಇಲ್ಲಿ ನೋಡಿದ್ರೆ ಹಿಂಗೆ ಕುಂದ್ರಾಕಾಗಲ್ಲ, ಬಸ್ ರೋಡ್ನಾಗ ನಿಂದಿರ್ತಾವ, ಹಂಗೆ ಹೋಗ್ಬಿಡ್ತಾವ್ರಿ.
ಈಗ ಯಾರು ಒಬ್ರ ಹೆಣ್ಮಕ್ಳು ಹಿಂಗೆ ಯಾರು ಹೋದ್ರೆ ಮೂಗು ಮುಚ್ಕೊಂಡು ಹೋಗ್ಬೇಕಾಗೈತ್ರಿ ಪರಿಸ್ಥಿತಿ ಇಲ್ಲಿದೆ.
ದವಾಖಾನೆ ಪೇಷಂಟ್ ಬರ್ತಾವೆ.
ನಮ್ಮ ಅಂಗಡ್ಯಾಗ ಕೂತಾವ ನೋಡ್ತಿರಲ್ಲ ನೀವು, ಎಷ್ಟು ಸರಿ ಕುಂತಾಗ ಎಲ್ಲಿದ್ರಿ ಇದು, ಏನು ವಾಸನೆ ಹಿಂಗೆಲ್ಲ ಬರ್ತೈತ್ರಿ.
ಇದು ಕ್ಲೀನಿಂಗ್ ಯಾವಾಗ ಮಾಡಿದ್ರಲ್ಲ ಸರ್ ಅದು?
ಏ ಯಾರು ಇತ್ತ ಹೊಳೆ ನೋಡಿಲ್ರಿ ಯಾರು.
ಇಲ್ಲ.
ಅದಕ್ಕೆ ಯಾರಿಗೆ ಹೇಳ್ಬೇಕು ಏನು ಬೇಕು? ನೀವು ಬಂದು ಚಲೋ ಮಾಡಿದ್ರಿ ನೀವು. ಈಗ ನೀವು ಮೀಡಿಯಾದ ಒಬ್ಬರ ಕೇಳಿದ್ರೆ ನಮ್ಗೆ ಹಿಂಗೆ ಯಾರು ಏನು ಸಮಸ್ಯೆ ಐತಪ್ಪ ಅಂದಾಗ ನಮಗೊಂದು ಅನುಕೂಲ ಆಕೈತಿ.
ಎಸ್,
ಈಗ ಯಾರ ಮುಂದೆ ಹೇಳೇನ್ರಿ ನಾವು ಹೋಗಿ? ಅದಕ್ಕೆ ನೀವು ನೋಡ್ರಿ, ಇವ ಒಂದು ಸ್ವಲ್ಪ ಏನಾರ ವಿಚಾರ ಮಾಡಿ ಒಟ್ಟು ಏನು.
ಹೇಳಿ ಸರ್.
ಸ್ವಲ್ಪ ಮೊದಲು ಬಸ್ ಸ್ಟ್ಯಾಂಡ್ ಹೆಂಗಿತ್ತು ರೀ, ಆ ಥರ ಇಲ್ಲ. ಆಮೇಲೆ ಕಸಾನು ಸರಿಯಾಗಿ ಹೊಡಿತಾರೆ, ಬಟ್ ಅಷ್ಟು ಕ್ಲೀನ್ ಅನ್ಸಂಗಿಲ್ಲ. ವಾಸ ಸ್ಮೆಲ್ ಭಾಳ ಬರತೈತಿ, ಸ್ಮೆಲ್ ಬರತ್ತೈತಿ.
ಗಾಡಿದು ಪ್ರಾಬ್ಲಮ್ಮು, ಗಾಡಿ ನಿಲ್ಲಿಸ್ತಾರೆ ರೀ.
ಮೇಂಟೆನೆನ್ಸ್ ಕಡಿಮೆ, ಮೇಂಟೆನೆನ್ಸ ಇಲ್ಲ ಸರಿಯಾಗಿ.
ಬಸ್ಸ ಬರೋದಿಲ್ಲ ಒಂದು ಬಸ್.
ಅಣ್ಣ, ಸ್ವಲ್ಪ ಫಸ್ಟ್ ಬಸ್ ಬಂದಿರೋದಕ್ಕಾಗಿ ಇಷ್ಟೆಲ್ಲ ಸಮಸ್ಯೆ ಆಗೈತೆ ಅಣ್ಣ. ಇದೆಲ್ಲ ಬಸ್
ಹಾಂ ರೀ.
ಬಸ್ ಓಡಾಡಕ್ ಕುಂತ ಇದ್ರೆ ಅದು ಇದು ಅನ್ಸಂಗಿಲ್ಲ.
ಸ್ವಲ್ಪ ಓಡಾಡಕ್ ಅಂದ್ರೆ ಸ್ವಲ್ಪ ಜನರಿಗೆ ಹೆದರಿಕೆ ಆಕೈತಿ.
ಹ್ಞೂ.
ಆಮೇಲೆ ಫಾಲ್ತು ಸುಮ್ಮನೆ ಕುಂದ್ರೋರ್ಗು ಸ್ವಲ್ಪ ಇದಾಕೈತಿ.